ನೋಡಿ, ನಾವು ಮುಂಜಾನೆ ವೀಡಿಯೋ ಮಾಡಿದ್ರು ಮತ್ತು ಮುಂಜಾನೆ ಹೇಳಿದ್ರು ಈಗ ರಿಂಗುಗಳು ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಈಗ ಬರೀ ರಿಂಗ್ ಹಾಕ್ಯಾರ, ಬರೀ ಮಣ್ಣುಗಳು ಹಾಕತ್ತಾರ ದಂಡಿಗೆ. ಯಾವ ರೀತಿ ಸಿಮೆಂಟ್ ಸಂತೆಗಿಲ್ಲ ಇಲ್ಲಿ ಈ ಕಾಮಗಾರಿ. ನಾವು ಎಷ್ಟು ಹೇಳಿದ್ರು ನೀ ಏನು ಮಾಡ್ಕೊಂತ, ನಾವು ಹಿಂಗೆ ನೋಡಿ ಮಾಡೋದಂತ ಹೇಳಿಗೆಸಿಂದ ನಮ್ಗೆ ಹೇಳಕತ್ತಾರ ಇವ್ರು ಸ್ಥಳೀಯರು. ಇದು ನೋಡ್ರಿ ಕಾಮಗಾರಿ ಯಾವ ರೀತಿಗೆ ಇಲ್ಲಿ ರಿಂಗ್ ಇಟ್ಟಾರ. ಮತ್ತು ಅದು ಮಾಡಬೇಡ್ರಪ್ಪ ಅಂತ ಬೆಳಗ್ಗೆ ಹೇಳಿದ್ರು ಮತ್ತು ಇದಕ್ಕೆ ರಿಂಗುಗಳು ಇಳಿಸೋ ವ್ಯವಹಾರ ಮಾಡ್ಯಾರ. ಆಮೇಲೆ ಇಲ್ಲಿ ನೋಡ್ರಿ, ಇದು ಡೋರ್. ಇದೊಂದು 300-400 ರೂಪಾಯಿ ಡೋರ್ ತಂದರಾಗ ಯಾವ ರೀತಿ ತೋಡೆ ಇಲ್ಲ, ಏನಿಲ್ಲ ನೋಡ್ರಿ. ಬೇಕಾದ್ರೆ ಇಲ್ಲಿ ತೋರಿಸ್ತೀನಿ ಇರ್ರಿ. ಬೀಸ್ಮೆಂಟೇ ಇಲ್ಲ ಇದಕ್ಕೆ, ಬೀಸ್ಮೆಂಟೇ ಇಲ್ಲ ಇದು. ಯಾವ ಥರದ ಇಲ್ಲಿ ಬೀಸ್ಮೆಂಟೇ ತೋಡಿಲ್ಲ, ಭೂಮಿನೇ ಇಷ್ಟೇ ಅದ್ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಬರೀ ಮ್ಯಾಗ ಇಟ್ಬಿಟ್ರೆ ಹಾಲ್ ಬಿಲಕ್ಕ. ನೋಡಿ, ಸುತ್ತ ನೋಡ್ರಿ ನೀವು ಯಾವ ಥರದ್ದು. ಎಲ್ಲಾರು ಬೀಸ್ಮೆಂಟ್ ತೋಡ್ರಿ ನೋಡ್ರಿ ನೀವು. ಹಾಂ, ಒಟ್ಟು ಏನು ಬೀಸ್ಮೆಂಟೇ ಇಲ್ಲ ಈ ಕಾಮಗಾರಿಗ. ಈಗ ಮಣ್ಣೆ ಅದು, ಬರೀ ಮ್ಯಾಗೆ ಇಟ್ಬಿಟ್ರೆ ಇದು ಕಲ್ಲು. ಹ್ಞೂ, ಇದಾಯ್ತು. ಇನ್ನೂ ಸ್ವಲ್ಪ ಮಣ್ಣು ಕಲ್ಲೇ ಕಾಣ್ತದೆ ತಡ್ರಿ ನಿಮ್ಗೆ. ಯಾಕೆ ಹಾಲ್ ಬಿಲಾಕ್ ಇಟ್ಟದ್ದೆಲ್ಲ ಅಷ್ಟಿದು. ಇದು ನೋಡ್ರಿ, ಈಗ ಇದು ನೋಡ್ರಿ, ಕಲ್ಲಿಟ್ರ ಭೂಮಿ ಮ್ಯಾಗ ಇಲ್ಲೇ ಇಷ್ಟೇ ತೋಡಿವಿ ನಾವು ನೋಡ್ರಿ. ಸ್ವಲ್ಪ ಆಳವಾಗಿ ತೋಡಿಲ್ಲ, ಏನಿಲ್ಲ. ಒಟ್ಟು ಸುತ್ತಾದ್ರೂ ಎಲ್ಲಿ ಒಟ್ಟು ಬೀಸ್ಮೆಂಟೇ ತೋಡಿಲ್ಲ ರೀ ಇಲ್ಲ. ಈಗ ಒಟ್ಟು ಭೂಮಿ ಮ್ಯಾಗೆ ಕಲ್ಲುಗಳು ಇಟ್ರ ಎಷ್ಟು ಮಾಡಿದ್ರು. ಅದಕ್ಕೆ ಈ ಕಾಮಗಾರಿ ಬಗ್ಗೆ ಯಾವುದೇ ರೀತಿ ಬಿಲ್ ಆಗಬಾರ್ದು. ಈಗ ಇವೆಲ್ಲ ನೋಡ್ರಿ, ಇದು ಯಾವ ರೀತಿ ಏನು ನೀರಿಲ್ಲ, ಏನಿಲ್ಲ. ಇದು 1.5 ಲಕ್ಷ ರೂಪಾಯಿ ಬಿಲ್ ಇದಿಷ್ಟಕ್ಕೆ ನೋಡ್ರಿ. ಯಾವ ಥರದ ಬಾಗಿಲು ನೋಡ್ರಿ ಇದು. ಜನರು ನೀವು ಜಾಡಿಸಿ ಒಂದೇಟು ಗುದ್ದಿದ್ರೆ ಇದು ಬಾಗಿಲಿಲ್ಲಾಗ. ಇದೆಲ್ಲ ಅವ್ರದ್ದು. ಇದು ಬೆಳಗ್ಗೆ ಬಂದಾಗಿದ್ರೆ ಇದ್ದಿದ್ದಿಲ್ಲ, ಈಗ ಬಂದ್ರೆ ಈ ಬಾಗಿಲನ್ನ ಫಿಟ್ ಮಾಡ್ಯಾರ ನೋಡ್ರಿ. ಬಾಗಿಲು ಒಂದು 500 ರೂಪಾಯಿ ಬಾಗಿಲು. ಈಗ ಆಸ್ಪತ್ರೆ ಇದ್ರೆ ಅಲ್ಲೇ ಅದ. ಅಲ್ಲಿಂದ ಇಂಥ ಮುಳ್ಳಾಗಿದ್ದು ಬಾತ್ರೂಮ್ ಜನರಿಗೆ ಯೂಸ್ನ ಆಗುತ್ತಾ ನೋಡ್ರಿ. ಜನರಿಗೆ ಯಾವ ರೀತಿಗ ಹಾಸ್ಪಿಟಲ್ ನೋಡ್ರಿ. ಹಾಸ್ಪಿಟಲ್ಗೆ ಅದಕ್ಕೆ ಎಷ್ಟು ಡಿಸ್ಟೆನ್ಸ್ ಕೊಟ್ರಪ್ಪ ಅಂತಂದ್ರೆ ಅದು ಯೂಸಿಂಗ್ ಸಂತೆಗೆ ಬರಲ್ಲ ಜನರಿಗೆ. ಹ್ಞೂ, ಮಾಡೋದು ಮಾಡ್ಯಾರ, ಬೀಸ್ಮೆಂಟ್ ಇಲ್ಲ, ಏನಿಲ್ಲ. ಈಗ ಹಾಸ್ಪಿಟಲ್ ಕುರ್ಕುಂದಿ ಇಲ್ಲೋ ನೋಡಲಿ.